Mandya ಇದು ನಂದು, this is Mandya, ಇದು ನನ್ನ ಮನೆ. ಯಾಕಂದ್ರೆ ನಾನು ಪ್ರತಿಯೊಂದು ಪಿಕ್ಚರು ಮಂಡ್ಯದಲ್ಲಿ ಶೂಟಿಂಗ್ ಮಾಡಿಲ್ಲ ಅಂದ್ರೆ ಆ ಪಿಕ್ಚರ್ ಕಂಪ್ಲೀಟ್ ಆಗ್ತಾ ಇರ್ಲಿಲ್ಲ. ಅದು ಅಂಬರೀಷ್ ಅವ್ರ ಜೊತೆಲಿ ನಾನು 7 ಪಿಕ್ಚರ್ ಮಾಡಿದ್ದೀನಿ. ಇನ್ನೊಂದು ವಿಶೇಷ ಏನಂದ್ರೆ, ಪ್ರತಿಯೊಂದು ದಿವಸನೂ ಶೂಟಿಂಗ್ ಅಲ್ಲಿ ಅಂಬರೀಷ್ ಅವರು ತರೋದು ಊಟ ಮಂಡ್ಯದಿಂದಾನೆ. ಅವ್ರು ಒಂದೇ ಹೇಳ್ತಾರೆ, ನೀನಜ್ಜಿ ಮಂಡ್ಯ ಊಟ ಬಗ್ಗೆ ನಿನ್ಗೆ ಏನೋ ಗೊತ್ತಾ, ಫಸ್ಟ್ ನೀನ್ ತಿನ್ನುವನೇ ಹೇಳೋರು. ಅಷ್ಟು ಪ್ರೀತಿ, ಅಷ್ಟೊಂದು ಇನ್ನೇನ್ ಹೇಳ್ಬೇಕಾಗಿಲ್ಲ. ಅಂಬರೀಷ್ ಅವ್ರು ನಿಮ್ಮೆಲ್ಲರ ಬಗ್ಗೆ ಏನೆಲ್ಲ ಮನಸ್ಸಲ್ಲಿ ಪ್ರೀತಿ ಇಟ್ಕೊಂಡಿದ್ದಾರೆ. ಹಾಗೆ ಸುಮಲತಾ ಮೇಡಮ್ ಅವರು, I am a big fan of yours. ಅವ್ರ ಲೊಕೇಶನ್ ಬಂದ್ರೆ ಅಂಬರೀಷ್ ಅವ್ರ ಜೊತೆಲಿ ನನ್ಗೆ ಜಲಸ್ ಆಗೋದು. ಈ ನಾನು ಅವ್ರ ನಾಯಕಿ ಜೊತೆ ಆಕ್ಟ್ ಮಾಡಿದ್ರು ಇವ್ರು ಎಷ್ಟು ಬ್ಯೂಟಿಫುಲ್ ಆಗಿದ್ದಾರೆ, ಎಷ್ಟು ಒಳ್ಳೆ ಸ್ಮೈಲು ಅಂಡ್ ಏನ್ ಜೋಡಿ ಅಂಬರೀಷ್ ಅವರು ಸುಮಲತಾ ಅವರು. ನಿಜವಾಗ್ಲು ತುಂಬಾ ಖುಷಿ ಅನ್ಸುತ್ತೆ ಇಬ್ಬರ ಜೊತೆ ನೋಡೋಕೆ. ಹಾಗೆ ರಾಮು ಅವರು ಆಕ್ಚುಲಿ ಹೇಳ್ಬೇಕಂದ್ರೆ ನಮ್ಮ ಬ್ಯಾನರ್ ಅಲ್ಲಿ ಕಲಾಸಿಪಾಳ್ಯ ಮಾಡುವಾಗ ರಾಮು ಅವರು ಆವಾಗಲೇ ದರ್ಶನ್ಗೆ ಸೆಲೆಬ್ರಿಟಿ ಆದ್ರು. ಅವ್ರಿಗೆ ಒಂದೇ ಒಂದು ಆಸೆ, ಅವ್ರಿಗೆ ಒಂದೇ ಒಂದು ಆಸೆ ಇತ್ತು, ಕನ್ಸಿತ್ತು, ಇಂಥ ಒಂದು ದರ್ಶನ್ ಅವ್ರ ಜೊತೆಯಲ್ಲಿ ನನ್ನ ಮಗಳು ಬರ್ಬೇಕಿತ್ತು ಅಂತ. ಆ ಕನ್ಸನ್ನ ಪೂರೈಸಿದ ನಿಮ್ಮೆಲ್ಲರ ನನ್ನ ಪ್ರೀತಿಯ d boss Darshan ಅವ್ರಿಗೆ ಫಸ್ಟ್ ನಾನು thanks ಹೇಳ್ತಾ ಇದ್ದೀನಿ. ನಿಜವಾಗ್ಲೂ ರಾಕ್ಲೈನ್ಗೆ ಒಂದು ಫೋನ್ ಮಾಡಿದೆ, ಅವ್ರು ನನ್ನ ಮಗಳನ್ನ ಇಲ್ಲಿ ನಿಲ್ಸಿದ್ರು. Thank you so much Rockline ಅವರೇ. ಹಾಗೆ ತರುಣ್ ಅವರು, ನಿಜವಾಗ್ಲೂ ಅವ್ರಿಗೆ ತುಂಬಾ ಧನ್ಯವಾದ ಹೇಳ್ಬೇಕಂದ್ರೆ ನನ್ನ ಮಗಳಿಗೆ ಅದು ಮೊದಲನೇ ಚಿತ್ರ, ಅಷ್ಟೊಂದು ಚಾಲೆಂಜಿಂಗ್ ರೋಲ್ ಕೊಟ್ಟಿದ್ದು, ಅಷ್ಟೊಂದು ಪವರ್ಫುಲ್ ರೋಲ್ ಕೊಟ್ಟಿರೋದು, ಅದು ನಿಮ್ಮೆಲ್ಲರ ಪ್ರೀತಿ ರೈತರಿಗೋಸ್ಕರ ಮಾಡ್ತಾ ಇರೋ ರೋಲು. ನಿಜವಾಗ್ಲೂ ನಿಮ್ಮೆಲ್ಲ ನೋಡಿ ತುಂಬಾ ಸಂತೋಷ ಆಗ್ತಾ ಇದೆ. ನಾನು ಹೇಳ್ಬೇಕಾಗಿಲ್ಲ, ನೋಡಿ kaatera ಥಿಯೇಟರ್ ಬನ್ನಿ ಅಂತ ಹೇಳ್ಬೇಕಾಗಿಲ್ಲ. ನೀವು ಚಿತ್ರರಂಗನ ಬೆಳೆಸಿದ್ದೇ ನೀವೆಲ್ಲ. ಸೊ ನೀವೆಲ್ಲ kaatera ನೋಡ್ತೀರಾ, ಸಕ್ಸಸ್ ಮಾಡ್ತೀರಾ, ಮತ್ತೆ ಇದೇ ಸ್ಟೇಜ್ ಅಲ್ಲಿ ಸಿಲ್ವರ್ ಜೂಬ್ಲಿ ಅವಾರ್ಡ್ ನ ನೋಡ್ತೀರಾ ಅಲ್ವಾ? So Kaatera already super hit ಆಗ್ಬಿಟ್ಟಿದೆ ನಿಮ್ಮೆಲ್ಲರೂ.